ಬೀದರ್ ಚಟ್ನಾಳಿ ಗ್ರಾಮ, ಚಟ್ನಾಳಿ ಗ್ರಾಮ, ಚಟ್ನಾಳಿ ಗ್ರಾಮ ನೋಡಿ.
ನೋಟಿಸ್ಗಳು ಇಶ್ಯೂ ಮಾಡಿರೋದು ಇರೋದು ಬಿಜೆಪಿ ಸರ್ಕಾರದಲ್ಲ ಅಂತ ಇಲ್ಲಿ ಆರ್ಟಿಕಲ್ ನೋಡಿ,
ಬಿಡಿ.
ಚಟ್ನಳ್ಳಿ ಗ್ರಾಮ ಬೀದರ್.
ಇಪ್ಪತ್ತೈದು ಹನ್ನೊಂದು ನವೆಂಬರ್. ಅಶೋಕ್ ಅವರೇ, ಸ್ವಲ್ಪ ಇಲ್ಲಿ ಕಣ್ಬಿಡಿ, ಸ್ವಲ್ಪ ಕಣ್ಬಿಡಿ, ಇಲ್ಲಿ ನೋಡಿ, ಸತ್ಯ ನೋಡಕ್ ತಯಾರಿಲ್ಲ
ಸಂಯುಕ್ತ ಕರ್ನಾಟಕ, ವಿಶ್ವವಾಣಿ
ಈಗ
ನೀವು.
ಎಲ್ಲದರಲ್ಲೂ ಬಂತು.
ಸತ್ಯಾಂಶ ಇಲ್ಲಿ ನೋಡಿ ಅಶೋಕ್ ಅವರೇ, ಇಲ್ಲಿ
ಚಟ್ನಾಳಿ ಚಟ್ನಾಳಿ ಗ್ರಾಮ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರುವಾಗ ಅದನ್ನ ಕೊಟ್ಬಿಡಿ.
ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಹೆಡ್ ಪೇಜ್ ಅಲ್ಲಿ ಆರ್ಟಿಕಲ್ ಪ್ರಜಾವಾಣಿ ಇಪ್ಪತ್ತೈದು ನವೆಂಬರ್, ಹೆಚ್ಚಿನ ಖಾತೆಗಳು ಆಗಿರೋದು, ನೋಟಿಸ್ಗಳು ಸರ್ವ್ ಮಾಡಿರೋದು ಬಿಜೆಪಿ ಸರ್ಕಾರ.
ಆಯ್ತು, ಮುಗೀತು.
ನೋಡಿ ನೋಡಿ,
ಮಾನ್ಯ ಅಧ್ಯಕ್ಷರೇ, ನಿಮ್ ಕ್ಯಾಮ್ರಾದವ್ರಿಗೆ ಏನ್ ಇನ್ಸ್ಟ್ರಕ್ಷನ್ ಐತಿ? ಕ್ಯಾಮ್ರಾದ ನಾನು ನಿನ್ನೆ ಕೂಡ ನಾನು ಕೂಡ ಮಾತಾಡಿದ್ದೆ, ಅದ್ರ ಕ್ಲಿಪ್ಪಿಂಗ್ ತರ್ಸಿನಿ. ಈಗೂ ಅಶೋಕ್ ಅವ್ರು ಮಾತಾಡ್ಬೇಕಾರ ಯಾರು ಮೇನ್ ಸ್ಪೀಕರ್ ನೀವು ಅಲೋ ಮಾಡ್ತೀರಾ ಅವ್ರ ಕಡೆ ಫೋಕಸ್ ಮಾಡ್ಬೇಕು ಅಥವಾ ಬೇರೆ ಕಡೆ ಫೋಕಸ್?
ಮಾಡ್ ಮಾಡ್ತಿದ್ದಾರೆ.
ಏನೋ ಇದರಲ್ಲೇ ಇದು ಇದೆ. ನಾನ್ ನಿನ್ನೆ ನಲ್ವತ್ತು ಒಂದ್ ನಿಮಿಷ, ನಿನ್ನೆ ನಲ್ವತ್ತೈದು ನಿಮಿಷ
ಯಾರಿಗೇನ್ ಇನ್ಸ್ಟ್ರಕ್ಷನ್ ಕೊಡ್ಲಿಲ್ಲ
ಇಲ್ಲ ಇಲ್ಲ, ಒಂದ್ ನಿಮಿಷ ಬೆಲ್ಲದವ್ರೆ,
ಮಾತಾಡಿದ್ರೆ, ನಿನ್ನೆ ನಲ್ವತ್ತೈದು ಒಂದ್ ನಿಮಿಷ ರೀ, ನಿನ್ನೆ ನಲ್ವತ್ತೈದು ನಿಮಿಷ ಮಾತಾಡಿದ್ರೆ ಕೇವಲ ಆರೇಳು ನಿಮಿಷ ಅಷ್ಟೇ ನಂದು ಕ್ಯಾಮ್ರಾದಲ್ಲಿ ಬಂದಿದೆ. ಉಳ್ಕಿದ್ದೆಲ್ಲ ಬೇರೆಯವ್ರ ಮೇಲೆ. ಏನೋ ಅದನ್ನ ಹೇಳಿ ಬೇಕಂತನ ನಮ್ಮ ಮೆಸೇಜ್ ನೀವು ರಾಜ್ಯಕ್ಕೆ ಹೋಗದಂಗ ಮಾಡಾತಿರತ್ತೆ, ನಮ್ಗೆ ಸಂಶಯ ಬರತ್ತದ.
ನೋಡಿ.
ಇವೆಲ್ಲ ಕಾಗೇರಿ ಅವ್ರ ಕ್ಯಾಮ್ರಾಗಳು
ಎಲ್ಲದವರೇ
ವೇಟ್,
ಸರ್, ಇದು ನಮ್ಮದಲ್ಲ.
ಅಶೋಕ್ ಸರ್, ಅಶೋಕ್ ಸರ್,
ಆಯ್ತಪ್ಪ, ನಾವು ತೋರಿಸ್ತೇನೆ.
ಕಾಗೇರಿ ಅವರು ಯಾವಾಗಿಂದ ಇದೇ ಇರ್ತಾ ಇತ್ತು.
ಇಲ್ಲ ಪ್ರಿಯಾಂಕಾ, ಪ್ರಿಯಾಂಕಾ ಅವಾಗ
ನಾವು ನಾವು ಕೂಡ ಸದನದಲ್ಲಿ ಎತ್ತಿದ್ವಿ. ಈಗ ನೋಡಿ ತೋರಿಸ್ತಾ ಇದಾರೆ, ನಿಮ್ಗೆ ತೋರಿಸ್ತಾ ಇದಾರೆ.
ಈಗ ಬೆಲ್ಲ ಸರ್,
ಆಯ್ತು, ನಿಲ್ಲಿ.
ಆಗಲ್ಲ, ಇವ ಅವಾಗಿನ ತಂತ್ರಗಳು ಇವಾಗ ಯೂಸ್ ಮಾಡ್ತಾ ಇಲ್ಲ.
ಈಗ ಅವಾಗ ದೂರದರ್ಶನ
ಆಯ್ತು,
ಈಗ
ಮಾಡ್ತಿತ್ತು,
ಬೆಲ್ಲ
ಬೆಲ್ಲ ಸರ್, ಬೆಲ್
ಅವಾಗ
ಬೆಲ್ಲ
ಅಣ್ಣ ಅಶೋಕ್
ದೂರದರ್ಶನ ಇತ್ತು.
ವಿಶ್ಲೇಷಣೆ ನೋಡ್ತಾ ಇದ್ದ
ಈಗ ನೀವು ವಾರ್ತಾ ಇಲಾಖೆ ಕೊಟ್ಟಿರಿ, ವಾರ್ತಾ ಇಲಾಖೆದವ್ರು ಯಾರೇ ನಿಮ್ಮ ಕಾರ್ಯಕರ್ತಗೆ ಕಾಂಟ್ರಾಕ್ಟ್ ಕೊಟ್ಟಾರಂತ,
ಸರ್, ಅಶೋಕ್ ಸರ್, ಅಶೋಕ್ ಸರ್, ನಾನ್
ಬೆಲ್ಲದವ್ರೆ,
ಸಬ್ ಕಾಂಟ್ರಾಕ್ಟ್. ಹಂಗಾಗಿ ಯಾರೋ ಹೊರನಾಡಿನ ಕಾರ್ಯಕರ್ತ ಅಂತ ನೋಡ್ರಿ, ಅವ ಅವ್ ಕಾಂಟ್ರಾಕ್ಟ್ ತಗೊಂಡನಂತ ಅವ್ ಅವ ವಿಶ್ಲೇಷಣೆ
ಬೆಲ್ಲ ನೋಡಿ.
ಬೆಲ್ಲ ಸರ್,
ಮಾಡ್ತಾ ಇದ್ದಾನೆ.
ಮಂತ್ರಿ ಅವ್ರೆ, ಮಂತ್ರಿ ಒಂದ್ ಸೆಕೆಂಡ್, I look ನಾನು
ವಾರ್ತಾ ಮತ್ತು ನಿಮ್ಮ ವಾರ್ತಾ ಇಲಾಖೆಯವ್ರಿಗೆ ಕೊಟ್ಟಿದ್ದಾರೆ. ಮೊದಲು ಡಿ ಡಿ ಮಾಡ್ತಿದ್ರು, ಈಗ ಡಿ ಡಿ ಮಾಡ್ತಾ ಇಲ್ಲ.
ಬೆಲ್ಲ ಸರ್, ಬೆಲ್ಲ ಸರ್, ಬೆಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಈಗ ಬೆಲ್ಲದವ್ರೆ
ಈಗ ನಾನು ವಕ್ಫ್ ಅದಾಲತ್ ಮಾಡಿ ಡಿ ಸಿ ಮೀಟಿಂಗ್ ಧಾರವಾಡಲ್ಲಿ ಮಾಡಿದೆ, ತಾವು ಬಂದಿದ್ದೀರಾ. ಆ ಸತ್ಯ ಏನಿದೆ ಗೊತ್ತಿದ್ದ ಅಟ್ಲೀಸ್ಟ್ ಹೇಳ್ಬೇಕು ತಾನೆ ನಿಮ್ಮ ಅಶೋಕ್ ಅವ್ರಿಗೆ. ತಾವಿದ್ರಿ ಅವತ್ತು?
ನಾ ಎದಕ್ ನಾ ಎದಕ್ ವಾಕ್ಸ್ ಮೀಟಿಂಗ್ ಬಂದಿದ್ದೆ ಗೊತ್ತೈತೆ ನಿಮ್ಗೆ?
ಏನೋ ಆ ಥರ ಅನ್ಯಾಯ ಆಯ್ತಾ? ಆ ಥರ ಏನೋ ಸೂಚನೆ ಕೊಟ್ಟ ನಾನು?
ಅಲ್ಲ, ಅದನ್ನ ನೋಡಾಕ ಬಂದಿದ್ದೆ ನಾನು.
ಇಲ್ಲ, ನೀವಿದ್ರಿಲ್ಲ ಆ ಡಿ ಸಿ ಮೀಟಿಂಗ್ ಅಲ್ಲಿ ತಾವಿದ್ರಿ, ಆ ಡಿ ಸಿ ಮೀಟಿಂಗ್ ತಾವಿದ್ರಿ.
ಹೌದು,
ಅಶೋಕ್ ಅವ್ರ ಸಾಹೇಬ್ರಿಗೆ ಹೇಳಿ ಸತ್ಯಾಂಶ ಏನಿದೆ ಅಂತ. ಅಶೋಕ್ ಅವರೇ ಹೇಳಿ, ಯತ್ನಾಳ್ ಸರ್ ಅವರು ಬಂದಿ, ತಮಗೂ ಕರೆದಿದೆ, ತಾವು ಬಂದಿಲ್ಲ.
ಅಲ್ಲ ಏನ್ ತಪ್ಪಾಗೈತೆ ಅದನ್ನ ಹೇಳ್ತಾ ಇದ್ದಾರಲ್ಲ. ಅಲ್ಲ ಇಲ್ಲೇ ಅಧ್ಯಕ್ಷ ಏನ್ ಮಾಡ್ತಾವ್ರ ನೋಡಿ, ಇಲ್ಲೇ ಅಧ್ಯಕ್ಷ.
ತಮಗೂ ಡಿ ಸಿ ಅಧಿಕಾರಿಗಳು ಮೀಟಿಂಗ್ ಮಾಡುವಾಗ ತಮಗೂ ಕರೆದಿದ್ದೆ ನಾನು,
ನನ್ನ ನನ್ನ ಜಿಲ್ಲೆಯಲ್ಲಿ ಮಾತ್ರ ಜಿಲ್ಲಾಧಿಕಾರಿಗಳಿಗೆ, ಎ ಸಿ ಅವರಿಗೆ, ತಹಸೀಲ್ದಾರ್ ಅವ್ರಿಗೆ ವಾರ್ನಿಂಗ್ ಕೊಟ್ಟು ನೀವು ಎಂಟು ದಿವಸನಾಗ ಎಂಟ್ರಿ ಮಾಡದೇ ಇದ್ರೆ
ಹೇಳಿದ್ದೀನಿ ನಾನು. ಯಾವ ಇಲ್ಲ ಅಂದಿದ್ದು ಇಲ್ಲ, ಇಲ್ಲಲ್ಲ, ನಿಮ್ ಕರ್ದಿದ್ದೆಲ್ಲ ಅವಾಗ ಬರ್ಬೇಕಾಗಿತ್ತು ನೀವು.
ಅದು ಕೂತ್ಕೊಳ್ಳಿ, ಮತ್ತೆ ಮಾಡಿ.
ಹಂಗ್ ಸತ್ ಸತ್ಯ ಏನ ಇದ್ದಿದ್ರೆ ಆ ಮೀಟಿಂಗ್ ತಮಗೂ ನೋಟಿಸ್ ಆಹ್ವಾನ ಕೊಟ್ಟಿದ್ರು, ತಾವ್ ಬರ್ಬೇಕಾಗಿತ್ತು. ಹೌದಪ್ಪ, ಈ ಅನ್ಯಾಯ ಮಾಡಕ್ ಬರ್ತಾವ್ರ ಅಂತ ಹೇಳ್ಬಿಟ್ಟು
ಜಮೀರ್ ಸಾಹೇಬ್ರೆ
ಆಯ್ತು, ಮತ್ತೆ ಮತ್ತೆ ಮಾತಾಡಿ.
ನಿಮ್ದೇ ಕ್ಷೇತ್ರದಲ್ಲಿ ನಿಮ್ಗೂ ಆಹ್ವಾನ ಕೊಟ್ಟಿದ್ರು ಡಿ ಸಿ ಅವರು,
ನೋಡ್ರಿ
ಯತ್ನಾಳ್ ಮತ್ತೆ ಮಾತಾಡಿ.
ಬರ್ಬೇಕಾಗಿತ್ತಿಲ್ಲ ನೀವು, ನೀವೇನಕ್ಕೆ ಬಂದಿಲ್ಲ?
ಜಮೀರ್ ಸಾಹೇಬ್ರೆ, ನಾನು
ಅದ್ರಲ್ಲಿ ಸತ್ಯಾಂಶ ಇಲ್ಲ.
ಮೂರ್ ಪೇಜ್, ನಾಲ್ಕೇ ಪೇಜ್.
ದಿಲ್ಲಿ ಒಳಗಿದ್ದೆ, ನೀವು ಬಂದಿದ್ದು.
ನಾನು ಗೊತ್ತಿರ್ಲಿಲ್ಲ, ಊರಾಗಿದ್ದೆ ಅಂದ್ರೆ
ಆಯ್ತು, ಮುಂದೆ
ಇಲ್ಲ ಇಲ್ಲ, ಹೇಳಿ ಹೇಳಿದೀವಿ, ನಿಮ್ಗೂ ಹೇಳಿದೀವಿ.
ಬರ್ತಿದ್ದೆ.
ಅವ್ರು ಬೆಲ್ಲದವ್ರು ಬಂದಿದ್ರು, ಬೆಲ್ಲ ಸರ್
ಅವರೇ
ನೀವು ಹೇಳಿರಿ,
ಬಂದಿದ್ರು ಕೇಳಿ, ಬೆಲ್ಲ ಸರ್ ಬಂದಿದ್ರು ಕೇಳಿ,
ಯತ್ನಾಳ್ ಅವರು
ಆದ್ರೆ ನೀವು ನೀವು
ಬೆಲ್ಲ ಸರ್ ಅಶೋಕ್ ಅವರೇ, ಅಶೋಕ್ ಸರ್, ಬೆಲ್ಲ ಸರ್ ಬಂದಿದ್ರು ಕೇಳಿ.
ಮಾತಾಡ್ಲಿ, ಅಪೋಸಿಷನ್ ಲೀಡರ್
ಆತರ ಏನು ಅನ್ಯಾಯ ದೌರ್ಜನ್ಯ ಏನೋ ನಡೀತಂತ
ಅವ್ರು ಮಾತಾಡಿ
ಯತ್ನಾಳ್ ಹೇಳಿದ್ರಲ್ಲ ಈಗ
ಕೇಳಿ, ಅಲ್ಲಿ ಅವ್ರು ಬಂದಿದ್ರು ಕೇಳಿ.
ಮುಗಿಸ್ಲಿ, ಜಮೀರ್ ಅವ್ರು ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ ಅವರು ಬಿರಿಯಾನಿ ಕೊಟ್ಟಿದ್ರು ಬರೋರು.
ಹಾ ಜಮೀ ಜಮೀರ್ ಅಹಮದ್ ಹೇಳಿದ್ರು, ಪ್ರಜಾವಾಣಿ ನೋಡಿ, ಯಾವ್ದಾವ್ದು ನೋಡ್ತೀರಾ ಪ್ರಜಾವಾಣಿ ನೋಡಿ ಅಂದ್ರು. ಬೇರೆ ಯಾವ್ದು ನೋಡ್ಬೇಡಿ, ಪ್ರಜಾವಾಣಿ ನೋಡಿ ಅಂದ್ರು. ಪ್ರಜಾವಾಣಿಯಲ್ಲಿ ಬಂದಿರುವಂತದ್ದು ಒಕ್ಕಾಸ್ತಿ ವಿವಾದ ಪರಿಹಾರಕ್ಕೆ ಸೂಕ್ತ ಮಾರ್ಗೋಪಾಯ ಶೋಧಿಸಿ, ಎಡಿಟೋರಿಯಲ್ ಎಡಿಟೋರಿಯಲ್ ಪ್ರಜಾವಾಣಿ ಪ್ರಜಾವಾಣಿ ನಾನು ಅಲ್ಲ, ಹಾ ಹಾ ಇದು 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 ಪ್ರಜಾವಾಣಿ
ಹೌದು ಅಶೋಕ್ ಸರ್, ನಾನು ಪ್ರಜಾವಾಣಿನೇ ತೋರಿಸ್ತಾ ಇರೋದು, ನಾನು ಪ್ರಜಾವಾಣಿನೇ ತೋರಿಸ್ತಾ ಇರೋದು,
ಅಲ್ಲಲ್ಲ, ಅವ್ರು ಅವ್ರು ಹೇಳಿದ್ರು ಪ್ರಜಾವಾಣಿ ಅಲ್ಲ, ಪ್ರಜಾವಾಣಿ ನೋಡಿ ಅಂದ್ರು.
ನೀವೊಂದು ಹೇಳುವಾಗ ಅವರೊಂದು ತೋರಿಸ್ತಾರೆ, ಅವರೊಂದು ಹೇಳುವಾಗ ನೀವೊಂದು ತೋರಿಸ್ತೀರಿ.
ನಾನು ಪ್ರಜಾವಾಣಿನೇ ತೋರಿಸ್ತಾ ಇರೋದು,
ಆಗ್ತದೆ ಇದು?
ಆಯ್ತು ಸರ್, ಅವ್ರು ಹೇಳಿದ್ಕೆ ಪ್ರಜಾವಾಣಿ ತೋರಿಸ್ತಾ
ನಾನು
ಮಾಧ್ಯಮದವ್ರು ಬರೆಯುವುದೆಲ್ಲ
ಇದ್ದೀನಿ.
ಪ್ರಜಾವಾಣಿನೇ ತೋರಿಸ್ತಾ ಇರೋದು.
ಕೂಡ ಸತ್ಯ, ಅದ ನಿಮ್ಮಲ್ಲಿ ರೆಕಾರ್ಡ್ ಇದೆ ಅಲ್ಲ, ಆ ರೆಕಾರ್ಡ್ ಪ್ರಕಾರ ಮಾತಾಡಿ, ಅದು ನೋಡಿ ಮಾತಾಡಬೇಡಿ.
ರೆಕಾರ್ಡ್ ತೋರಿಸ್ರೆ ಗಲಾಟೆ ಮಾಡ್ತಾರಲ್ಲ,
ಇಲ್ಲ, ನೀವು ರೆಕಾರ್ಡ್ ಡೀಟೇಲ್ಸ್ ಕೊಡಿ, ರೆಕಾರ್ಡ್ ಅಲ್ಲಿ ಮಾತ್ರ ಸ್ಟ್ಯಾಂಡ್ ಸ್ಟಿಲ್ ಆಗುವಂಥದ್ದು.
ಅದರಿಂದ ಅದರಲ್ಲೇನು ಕೆಟ್ಟದ ಬರ್ದಿಲ್ಲ ಪ್ರಜಾವಾಣಿಯಲ್ಲಿ. ದಶಕಗಳಿಂದ ಕಗ್ಗಂಟಾಗಿ ಉಳಿದಿರುವ ಆಸ್ತಿ ವಿವಾದದ ಪ್ರಕರಣಗಳನ್ನು ಪರಿಶೀಲಿಸಿ ರೈತರ ಹಿತ ಕಾಯಬೇಕಾದ ಜವಾಬ್ದಾರಿ ಆಡಳಿತ ಪಕ್ಷಕ್ಕೂ ಇದೆ, ವಿರೋಧ ಪಕ್ಷಗಳಿಗೂ ಇದೆ. ಆಡಳಿತ ರೂಢ ವಿರೋಧ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪರಿಹಾರ ಮಾರ್ಗ ಸೂಚಿಸಬೇಕಾಗಿದೆ ಅಂತ ಎಡಿಟೋರಿಯಲ್ ಬರೆದಿದ್ದಾರೆ. ಅವ್ರು ಹೇಳಿರೋದಕ್ಕೆ ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವೇನು ಒಕ್ಕಾಸ್ತಿನ ಬೇರೆಯವ್ರು ಕೊಡಿ ಅಂತ ನಾವೇನು ಹೇಳ್ತಾ ಇಲ್ಲ. ರೈತರು ಏನಿದ್ದಾರೆ, ದೇವಸ್ಥಾನಗಳೇನಿದೆ, ಫಾರೆಸ್ಟ್ ಏನಿದೆ, ಮಿಲಿಟರಿ ಏನಿದೆ, ರೈಲ್ವೇಸ್ ಏನಿದೆ, ಇದ್ರ ಬಗ್ಗೆ ಕ್ಲೈಮ್ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಈಗ ನಿಮ್ಮ ಆಸ್ತಿನ ರಕ್ಷಣೆ ಮಾಡ್ಕೊಳ್ಳಿ, ನಾವೇನ್ ಬೇಡ ಅಂತ ಹೇಳಿದ್ದೀರಾ? ಈಗ ಬೆಂಗಳೂರಲ್ಲಿ ವಿನ್ಸನ್ ಮ್ಯಾನರ್ ಹೋಟ್ಲಿದೆ, ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ ಅಧ್ಯಕ್ಷರೇ? ಏನ್ ನಾಲ್ಕು ಲಕ್ಷಕ್ಕೋ ಏನೋ ಕೊಟ್ಟಿದ್ದಾರೆ Windsor Manor five star hotel.
ಆಯ್ತು, ನಾವೇನೋ ಕಾಂಗ್ರೆಸ್ನವರು, ನೀವಿದ್ದಾಗ ಏನ್ ಮಾಡಿದ್ರಿ?
ನಾವಲ್ಲ ಕೊಟ್ಟಿದ್ದವರು, ನಮ್ಮ ಸರ್ಕಾರ ಇರ್ಲಿಲ್ಲ ಅವಾಗ. ನಾವು ನಾವು ಬಂದು ಒಂಬತ್ತೇ ವರ್ಷ ಅಧಿಕಾರ ಮಾಡಿರೋದು, ನೈನ್ ಇಯರ್ಸ್. ಉಳ್ದಂಥದ್ದೆಲ್ಲ ನೀವೇ ನೀವೇ.
ಆಯ್ತು, ಮುಂದಕ್ಕೆ ಹೋಗುವ. ವಿನ್ಸೆಂಟ್ ಮ್ಯಾನ್ ರೈಲಿ ಕತೆ, ವಿನ್ಸೆಂಟ್ ಮ್ಯಾನ್ ಏನಾಯ್ತು ಈಗ?
ವಿನ್ಸ ಹಾ ವಿನ್ಸನ್ ಮ್ಯಾನರ್ದು
ಆಪರೇಷನ್.
ಎಲ್ಲಾ ನಿಯಮಗಳನ್ನ ಗಾಲಿ ಗಾಲಿಗೆ ತೂರಿದ್ದಾರೆ. ಕೊಡ್ತೀನಿ ದಾಖಲೆ, ಅದನ್ನು ಆಮೇಲೆ ದಾಖಲೆ ಕೇಳ್ತಾರೆ ಅವರು ಇಮಿಡಿಯೇಟ್. ಅದಕ್ಕೆ ನಾನು ನನ್ ಜಮೀರ್ ಅಹಮದ್ ಮೊದಲೇ ಹೇಳ್ದ, ನಾನೆಲ್ಲ ದಾಖಲೆ ಕೇಳ್ತೀನಣ್ಣ ಹುಷಾರಾಗಿರು ಅಂತ. ಅದಕ್ಕೆ ದಾಖಲೆ ತರ್ತೀನಿ, ದಾಖಲೆ ತಂದಿದ್ದೀನಿ. ವಿನ್ಸನ್ ಮ್ಯಾನರ್ದು ನಿಮ್ಗೂ ಗೊತ್ತಿದೆ, ಫೈವ್ ಸ್ಟಾರ್ ಹೋಟ್ಲು ಒಂದ್.
ಸರ್.
ಹಾ
ವಿಲ್ಸನ್ ಮ್ಯಾನರ್ದು ತಮ್ಗೆ ಸತ್ಯ ಗೊತ್ತಿದೆ ಅಶೋಕ್ ಸಾಹೇಬ್ರೆ. ವಿಲ್ಸನ್ ಮ್ಯಾನರ್ ಲೀಸ್ ತಗೊಂಡಿದ್ದಾರೆ, ನೈನ್ಟೀನ್ ಲೀಸ್ ಲೀಸ್ ತಗೊಂಡು ವಕ್ಫ್ ಬೋರ್ಡ್ ಇಂದ ಲೀಸ್ ಪೀರಿಯಡ್ ಕ್ಲೋಸ್ ಆಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ.
ಸರಿ ಆಯ್ತು, ಲೀಸೇ ನಾನು ಹೇಳ್ತಾ ಇರೋದು, ಮಾರಿದ್ದಾರೆ ಅಂತ ಹೇಳ್ದ ನಾಲ್ಕು ಲಕ್ಷ.
ವಕ್ಫ್ ಬೋರ್ಡ್ ಲೀಸ್ ಕೊಟ್ಟಿರೋದು, ಲೀಸ್ ತಗೊಂಡಿ lease lease they have taken lease from Waqf board, lease ತಗೊಂಡಿರೋದು ವಕ್ಫ್ ಬೋರ್ಡ್ ಇಂದ.
ಹ್ಮ್
ನೈನ್ಟೀನ್ ನೈನ್ ಇಯರ್ ಲೀಸ್ ಆಗ್ಬಿಟ್ಟು ಆ ಅವಧಿ ಪೀರಿಯಡ್ ಮುಗ್ದಿದೆ. ಈಗ ಅವ್ರು ಎಕ್ಸ್ಟೆಂಡ್ ಮಾಡಿ ಅಂತ ಕೇಳ್ತಾರೆ, ನಾವು ಮಾಡಿಲ್ಲ.
ಯತ್ನಾಳ್ರೆ, ಯತ್ನಾಳ್ ಅವ್ರೆ, ಅದಕ್ಕೊಂದು ಕಮಿಟಿ ನೇಮಕ ಮಾಡ್ತಾರೆ.
ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಕೇಸ್ ಅದು ಲೀಸ್.
ನೋಡಿ, ಇದೇ ತರ ಯಾವ್ದ್ಯಾವ್ದೋ ತಪ್ಪ ಈಗ ಗೊತ್ತಿದ್ದು ನಾನು ಹೇಳಿದ್ದೀನಿ ನಾನು.
ಅಧ್ಯಕ್ಷರೇ,
ಈಗ ವಿಲ್ಸನ್ ಮ್ಯಾನರ್ ತಾವ್ ಹೇಳಿದ್ರಿ ಹೋಟೆಲ್ಗೆಲ್ಲ ನೋಟಿಸ್ ಕೊಟ್ಬಿಟ್ಟವ್ರಂತ.
ಈ ನೀವು ನೀವು ಕೇಳಿ ಕೇಳ್ತೀನಿ ತಾಳು ಒಂದ್ ನಿಮಿಷ. ಇದಕ್ಕೆ ಒಂದ್ ಸರ್ಕಾರ, ನಾನಲ್ಲ, ಸರ್ಕಾರ ಸರ್ಕಾರ ಒಂದು ಕಮಿಟಿ ನೇಮಕ ಮಾಡ್ತತೆ. ಈ ವಿನ್ಸನ್ ಮ್ಯಾನರ್ ಪದೇ ಪದೇ ಚರ್ಚೆ ಆಗ್ತಾ ಇದೆ, ಇದಕ್ಕೊಂದೇನಾನ ಅಂತ್ಯ ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿ ತೊಂಬತ್ತೆಂಟು ತೊಂಬತ್ತೊಂಬತ್ತು ಅವಾಗ ವಿಧಾನಸಭೆಯ ಮಾನ್ಯ ಸಭಾಧ್ಯಕ್ಷರು ತಮ್ಮ ಪೀಠದಲ್ಲಿ ಕೂತಿರೋರು, ಅವರು
ಏನು ಸುಳ್ಳು ಹೇಳ್ತಾನೆ ರೀ? ಟೋಟಲ್ ಐದು ಎಕರೆ, ಟೋಟಲ್ ಎರಡು ಸರ್ವೆ ನಂಬರ್.
ಈ ಕಮಿಟಿಯನ್ನು ನೇಮಕ ಮಾಡ್ತಾರೆ. ಯಾರಿರ್ತಾರೆ ಅದರಲ್ಲಿ ಅಂದ್ರೆ ಶ್ರೀಶೈಲ ವಿ ಬಿದನೂರು, ಶ್ರೀಶೈಲ ವಿ ಬಿದನೂರು ಅವರು ವಿಧಾನಸಭಾ ಸದಸ್ಯರು. ಹಾ ಆಗ್ಲಿ ಬಿಜೆಪಿ. ಎಚ್ ಪೂಜಾರ್, ಗದ್ದಿ ಪ್ರಕಾಶ್, ಲಕ್ಷ್ಮಯ್ಯ, ಲಲಿತಾ ನಾಯಕ್, ಹಾ ಇವ್ ಇವರ ಒಂದು ಸಮಿತಿ ನೇಮಕ ಮಾಡ್ತಾರೆ. ಅದರಲ್ಲಿ ಒಂದು ವರದಿ ಕೊಡ್ತಾರೆ, ರಿಪೋರ್ಟ್. ಅವರು ನಿಮ್ಮ ಸದನ ಸಮಿತಿ ರಿಪೋರ್ಟ್ ಕೊಟ್ಟು ಸದನದಲ್ಲಿ ಮಣ್ಣೆ ಆಗಿದೆ ಈ ಕಾಪಿ, ಇದರಲ್ಲಿ ಕೊಟ್ಟಿದ್ದಾರೆ ಅವರು. ಇದೊಂದು ಅಕ್ರಮ, ಅವ್ರಿಗೆ ನೀವು ಮೂವತ್ತು ವರ್ಷ ಇದ್ದಿದ್ದು ಅರವತ್ತು ವರ್ಷ ಮಾಡಿದ್ದೀರಾ, ಅರವತ್ತು ವರ್ಷ ಇದ್ದಿದ್ದು ತೊಂಬತ್ತು ವರ್ಷ ಮಾಡಿದ್ದೀರಾ, ಇದನ್ನ ಕೂಡಲೇ ಸರ್ಕಾರ ಕ್ರಮ ವಹಿಸಿ ಅದನ್ನು ವಾಪಸ್ ತಗೋಬೇಕು, ಅದು ವಕ್ಫ್ ಬೋರ್ಡ್ಗೆ ಹೋಗ್ಬೇಕು. ಆ ಹಣ ಏನಿದೆ ಆ ಇದ್ರದ್ದು ಅಲ್ಲಿ ಬಾಡಿಗೆ ಬರುವಂತ ಹಣ ವರ್ಷಕ್ಕೆ ನನಗನ್ಸ್ತತೆ ಒಂದು ಐದಾರು ಕೋಟಿ ಬಾಡಿಗೆ ಬರ್ಬೋದು ಅದಕ್ಕೆ, ಬೇರೆಯವ್ರು ಕೊಟ್ರೆ ಐದಾರು ಕೋಟಿ ವಕ್ಫ್ ಬೋರ್ಡ್ಗೆ ಹೋಗ್ಬೇಕು ಅಂತೇಳಿ ರಿಪೋರ್ಟ್ ನಿಮ್ಮ ಸದನ ಸಮಿತಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಓಕೆ,
ನಾನು ಬೇಡ ಅಂತ ಹೇಳಿಲ್ಲ ನಾನು. ಅಂದ್ರೆ ಯಾರು ಇದನ್ನೆಲ್ಲ ಮಾಡಿದವರು ಅಧ್ಯಕ್ಷರೇ? ನಾನು ವಕ್ಫ್ ಬೋರ್ಡ್ ಕಬಳಿಕೆ ಬಗ್ಗೆನೂ ಅವರೇ ಬಂದಿದೆ ಪತ್ರಿಕೆ, ನಾನು ಹೇಳಕ್ ಹೋಗಲ್ಲ, ಹೇಳಿದ್ರೆ ಗಲಾಟೆ ಆಗೋಗ್ತದೆ,
ಆಯ್ತು. ಪೇಪರ್ ಬಂದು ಇಲ್ಲಿ ಚರ್ಚೆ ಮಾಡೋದು ಬೇಡ,
ಬೇಡ, ಅದಕ್ಕೆ ತೋರಿಸಿದ್ದೀನಿ
ಅಲ್ಲಿ ಕಲಿಸಿಬಿಡಿ.
ತೋರಿಸಿದ್ದೀನಿ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಕಬಳಿಕೆ ಮಾಡಿರುವಂತ ಜಮೀನೇನಿದೆ, ಯಾರ್ಯಾರು ಮಾಡಿದ್ದಾರೆ, ಮುಸ್ಲಿಂ ಅವರು ಹೇಳಿದ್ದಾರೆ, ಮುಸ್ಲಿಮರೇ ಜಾಸ್ತಿ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ, ನಾನು ಹೇಳಿಲ್ಲ, ಅವರೇ ಹೇಳಿರೋದು, ಹೇಳಿದ್ದಾರೆ. ಅವ್ರನ್ನ ಯಾಕೆ ಬಿಟ್ಕೊಂಡಿದ್ದೀರಾ? ನಮ್ಮ ಪೇಪರ್ ತೋರಿಸ್ನಲ್ಲ, ಅವರೆಲ್ಲ ಅವರೇ ಅದರಲ್ಲಿ.
ನೈಂಟಿ ಫೈವ್ ಪರ್ಸೆಂಟ್
ಆಯ್ತು.
ಸರ್.
ಯಾರು?
ರಾಯರೆಡ್ಡಿ ಅವರೇ,
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅದೇ ಸದನ ಸಮಿತಿ
ನೈಂಟಿ ಫೈವ್ ಪರ್ಸೆಂಟ್ ಆಯ್ತು,
ಹಾ,
ನಿಮ್ಮ ಸರ್ಕಾರ ಇದ್ದಾಗಲೇ ಒಂದು ವರದಿ ಕೊಟ್ಟಿದೆ.
ಇನ್ನು ಫೈವ್ ಪರ್ಸೆಂಟ್
ಬೇರೆ ಬೇರೆ ಪರ್ಸೆಂಟ್
ಏನಂತ ಹೇಳಿದ್ರೆ
ರಾಯರೆಡ್ಡಿ ಅವರೇ
ಅವ್ರ ಹೆಸರಲ್ಲಿ ಹೇಳ್ರಿ.
ಹೌದು ಹೇಳ್ತೀವಿಲ್ಲ,
ಆ ಫೈವ್ ಪರ್ಸೆಂಟ್ ನಲ್ಲಿ
ಜಮೀರಣ್ಣ,
ಹೌದು ಕೊಪ್ಪಳದಲ್ಲಿ ಹೇಳ್ತಾ ಇದ್ದೀವಿ.
ಆ ಮಹಾ
ಜಮೀರಣ್ಣ, ಜಮೀ ಒಂದ್ ನಿಮಿಷ ಅಧ್ಯಕ್ಷರೇ, ಸದನ
ಬೇಗ ಮಾತಾಡಿ ಬಿಡಿ ಪ್ಲೀಸ್.
ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ
ಸಮಿತಿ ವರದಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಕೂಡ ಒಂದು ವರದಿ ಕೊಟ್ಟಿದೆ. ಅದನ್ನು ಉಲ್ಲೇಖ ಮಾಡ್ಲಿ, ಯಾರು ಕೊಟ್ಟಿದ್ರು, ಏನಂತ ಹೇಳಿದ್ರು ಅಂತ. ಆ ಶಿಫಾರಸ್ನ ನೀವ್ಯಾಕೆ ಜಾರಿ ಮಾಡ್ಲಿಲ್ಲ?
ಅಲ್ಲ, ಅವ್ರು ಮುಗಿಸ್ ಈಗ ಬೇಗ ಮುಗಿಸ್ತಾರೆ ಮತ್ತೆ ಮಾತಾಡಿ.
ಈ ಕಬಳಿಕೆ ಆಗಿರುವಂತದ್ದನ್ನ ಏನಾನ ಮಾಡ್ಕೊಂಡ್ಲಿ. ಇಲ್ಲಿ ಬಂದಿರೋಂಥದ್ದು ಇಂಪಾರ್ಟೆಂಟು. ಇಡೀ ರಾಜ್ಯದಲ್ಲಿ ಇವತ್ತು ರೈತರಿಗೆ ಮೊದಲೇ ಸಾಲಗಾರರಾಗಿದ್ದಾರೆ, ಮಳೆ ಬೆಳೆ ಹೋಗಿದೆ. ಅಂತ ಸಂದರ್ಭದಲ್ಲಿ ಇವರು ಎಲ್ಲಾ ಪಾಣಿಗಳಿಗೂ ಸಿಕ್ಕಿದ್ಕೆಲ್ಲ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹಾಕಿ ಕರ್ನಾಟಕದಲ್ಲೇ ಒಂದ್ ಲಕ್ಷ ಹನ್ನೊಂದು ಸಾವಿರ ಎಕರೆ ಅಂತ ಅವರ ಗೆಜೆಟ್ ಅಲ್ಲಿ ಹಾಕೊಂಡಿದ್ದಾರೆ.
ಅವ್ರಿಗೆ ಎಷ್ಟು ಕಾಲೇಜ್ ಇದೆ ಗೊತ್ತಿದೆ. ರೈತರ ರೈತರ ಮೇಲೆ ಪ್ರಮಾಣ ವಚನ ಮಾಡ್ಕೊಂಡು ಗೋಲಿಬಾರ್ ಹಾವೇರಿಯಲ್ಲಿ ರೈತರಿಗೆ ಸಾಯಿಸಿದ್ ಯಾರು?
ಇದು ನಮ್ಗನ್ಸುತ್ತೆ
ಇದೇ ಸದನದಲ್ಲಿ ಇದೇ ಉಗ್ರಪ್ಪ ಅವ್ರ ಪ್ರಶ್ನೆ ಕೇಳ್ತಾರೆ, ರೈತರು ಕಷ್ಟದಲ್ಲಿದ್ದಾರೆ, ರೈತರು ಸಾಲ ಮನ್ನಾ ಮಾಡಿ ಅಂತ. ಏನ್ ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿಗಳು? ನಮ್ ತಾವು ಪ್ರಿಂಟಿಂಗ್ ಮಿಷಿನ್ ನೋಟ್ ಇಲ್ಲ ಅಂತಾರೆ. ರೈತರ ಬಗ್ಗೆ ಮಾತಾಡ್ತೀರಾ? ರೈತರ ಬಗ್ಗೆ ದೊಡ್ಡ ಕಾಲೇಜ್ ಇರೋದು ನಿಮ್ಗೆ. ಹಾ, ಸಾಲ ನಾವು ಮನ್ನಾ ಮಾಡಿದ್ವಿ.
ನಾವು
ಎರಡ್ ಸಾವಿರದ ಹದಿಮೂರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಅವ್ರು ಸಾಲ ಎಂಟು ಸಾವಿರದ ಒಂಬೈನೂರು ಕೋಟಿ ಸಾಲ ಮನ್ನಾ ಮಾಡಿದ್ರು ಸಿದ್ದರಾಮಯ್ಯ ಅವರು.
ಆಯ್ತು, ಅವ್ರಿಗೆ ಗೊತ್ತ ಮಂತ್ರಿ ಅವರೇ.
ಇಲ್ಲ ಹೇಳಿದ್ ನಾನು ಹೇಳಿಕೆ ಹೇಳ್ತಾ ಇರೋದು ನಾನು,
ಇಪ್ಪತ್ ಇಪ್ಪತ್ತೈದು ಸಾವಿರ ರೂಪಾಯಿದಂಗೆ ಸಾಲ ಮನ್ನಾ ಮಾಡಿ ಬಿಜೆಪಿ
ಆಯ್ತು, ಈಗ ಅದ್ಯಾಕೆ ವಕ್ಫ್ ಸಪ್ಪ
ಹೇಳಿಕೆ ಹೇಳಿದ್ ನಾನು ಹೇಳ್ತಾ ಇರೋದು ನಾನು. ಹಾ
ಇಪ್ಪತ್ತೈದು ಸಾವಿರ ರೂಪಾಯಿದಂಗೆ ಸಾಲ ಮನ್ನಾ ಮಾಡಿ ಬಿಜೆಪಿ ಗೌರ್ಮೆಂಟ್.
ವಕ್ಫ್ ವಕ್ಫ್ ಮತ್ತೆ ಮಾತಾಡೋ ಸಾಲ ಮನ್ನಾ ಇಲ್ಲಿ ಯಾಕೆ ಬರ್ತೇನೆ?
ಹಾ ಮಾಡಿದ್ದಾರೆ. ಹೇಳಿಕೆ ಕೊಟ್ಟಿರೋ ಸಂಬಂಧ
ಸಾಲ ಮನ್ನಾ ಮಾಡಿದ್ರು ಕುಮಾರಸ್ವಾಮಿ ಅವರು ಇಪ್ಪತ್ತೈದು ಸಾವಿರ ಕೋಟಿ ಕುಮಾರಸ್ವಾಮಿ
ಅದನ್ನ ಯಾಕೆ ಹೇಳಲಿಲ್ಲ ಮತ್ತೆ?
ಆಯ್ತು, ಅವ್ರು ಎಲ್ಲರೂ ಮನ್ನಾ ಮಾಡಿದೆ.
ಮಾಡಿದ್ದು. ರೂಪಾಯಿ ಮಡಗಿರ್ಲಿಲ್ಲ ಕುಮಾರಸ್ವಾಮಿ.
ನನ್ನ ಮಟ್ಟಿ ಮಾತಾಡಿ ಮುಗಿಸಿ ಒಮ್ಮೆ.
ಕುಮಾರಸ್ವಾಮಿ ಒಂದ್ ರೂಪಾಯಿ ಮಡಗಿರ್ಲಿಲ್ಲ, ಬರೀ ಘೋಷಣೆ.
ನೀವು ಮಾತಾಡಿ ಮುಗಿಸಿ. ಪ್ರತಿಪಕ್ಷ ನಾಯಕರೇ, ಎರಡು ಮೋರ್ ದೆನ್ ಟೂ ಅವರ್ಸ್.
ಸನ್ಮಾನ್ಯ ಅಧ್ಯಕ್ಷರೇ,
ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರಂತಲ್ಲ, ಸಮ್ಮಿಶ್ರ ಸರ್ಕಾರದಲ್ಲಿ ನಾವು ಸರ್ಕಾರದಲ್ಲಿ ಇದ್ವಿ, ಆವಾಗ ಸಾಲ ಮನ್ನಾ
ಬರೀ ಘೋಷಣೆ ಮಾಡಿದ್ರು, ಒಂದ್ ರೂಪಾಯಿ ಮಡಗಿರ್ಲಿಲ್ಲ, ಒಂದ್ ರೂಪಾಯಿ ಮಡಗಿರ್ಲಿಲ್ಲ,
ಆಯ್ತು,
ಮಾಡಿರೋದು.
ಬರೀ ಘೋಷಣೆ.
ಪ್ರತಿಪಕ್ಷ ನಾಯಕರ ಮಾತು
ಹಾ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ನಮ್ಮ ಕಾಲದಲ್ಲಿ ಮುಗ್ಸಾಕ್ ಕೊನೆ, ನಮ್ಮ ಕಾಲದಲ್ಲಿ
ನಮ್ ಸರ್ಕಾರ ಬಂದ್ಮೇಲೆ ತೀರ್ಸಿರೋದು ಅಂತ.
ಆಗಿದೆ ಆಗಿದೆ ಸರ್,
ಸಕಾಲ ಯೋಜನೆ ಬಂತು.
ಆಗಿದೆ.
ನಮ್ಮ ಕಾಲದಲ್ಲಿ ಸಕಾಲ ಯೋಜನೆ ತಂದು ಜನರಿಗೆ ಸಹಾಯ ಆಗ್ಲಿ ಅಂತ ಸಕಾಲ ಯೋಜನೆ ತಂದ್ರಿ.
ಮುದುಕಲಿ.
ಈ ಸಿದ್ದರಾಮಯ್ಯನವರ ಸರ್ಕಾರ ಬಂದ್ಮೇಲೆ ಚಿತ್ರ ವಿಚಿತ್ರ ಕಾಲ ಬಂದಿದೆ. ಅಧಿಕಾರಿಗಳಿಗೆ ಯಮಗಂಡ ಕಾಲ. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ, ಚಂದ್ರಶೇಖರ್ ಅದೇ ಅದರದೇ,
ಆಯ್ತು, ವಕ್ಫ್ಗೆ ಮಾತಾಡಿ ಮುಗಿಸಿ,
ಇದಕ್ಕೂ ವಕ್ಫ್ಗೆ ಏನ್ ಸಂಬಂಧ ಸಭಾಧ್ಯಕ್ಷರೇ?
ರಾಯಚೂರಿನಲ್ಲಿ ಪಿ ಎಸ್ ಐ ಸಾವು,
ವಕ್ಫ್ ಮುಗಿಸಿ. ವಕ್ಫ್ಗೆ ಅದಕ್ಕೆ ಅದಕ್ಕೆ ಪಾಲಿಟಿಕ್ಸ್ ಯಾಕೆ ಇಲ್ಲಿ?
ಗುತ್ತಿಗೆದಾರರಿಗೆ ರಾವು ಕಾಲ, ಬಾಣಂತಿಯರಿಗೆ ವಿನಾಶ ಕಾಲ,
ಭೋವಿ ನಿಗಮದಲ್ಲಿ ಏನಾಯ್ತು?
ನೀವು ಪ್ರತಿಪಕ್ಷ ನಾಯಕ
ದೇವದಾಸ ಪ್ರಕರಣದಲ್ಲಿ ಏನಾಯ್ತು?
ರೈತರಿಗೆ ಕೊನೆಗಾಲ.
ಮತ್ತೆ ನಾನು ನಾಲ್ಕು ಮಾತಾಡಬಹುದಲ್ಲ ಬೇರೆ ಸಬ್ಜೆಕ್ಟ್ ಅಲ್ಲಿ, ಅದೇ ಬೇರೆ ಸಬ್ಜೆಕ್ಟ್ ಮಾತಾಡಿ.
ಅಲ್ಲ, ಅದ್ರದ್ದೇ ರೈತರಿಗೆ ಕೊನೆಗಾಲ. ನಾನು ಎಲ್ಲ ಹೇಳ್ಕೊಂಬತ್ತಾ ಇದ್ದೀನಿ, ಯಮಗಂಡ ಕಾಲ, ರಾವು ಕಾಲ, ವಿನಾಶ ಕಾಲ, ರೈತರಿಗೆ ಕೊನೆ ಕಾಲ.
ನಿಮ್ಗೆ ಯಾವ್ದು ಬೇಕಿತ್ತು ಮಾತಾಡ್ಬೋದು. ಈಗ ವಕ್ಫ್ ಒಂದು ಮುಗಿಲಿ.
ಇದು ಈ ಸರ್ಕಾರ ಮಾಡ್ತಾ ಇರುವಂತ ಒಂದು ದುರಾಡಳಿತದಿಂದ ಇವತ್ತು ನಾನು ಈ ವಿಚಾರವನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಚಾರ ಅಧ್ಯಕ್ಷರೇ, ನಾನು ಎಲ್ಲರಿಗೂ ದಾಖಲೆಗಳನ್ನ ಕೊಟ್ಟಿದ್ದೀನಿ. ಕೆಲವರೆಲ್ಲ ದಾಖಲೆ ಕೇಳಿದ್ದಾರೆ, ದಾಖಲೆ ಕೊಟ್ಟಿದ್ದೀನಿ. ತಪ್ಪಿದ್ರೆ ತಪ್ಪು ಅಂತ ಒಪ್ಕೊಂಡು, ತಪ್ಪಿದ್ರೆ ಎಲ್ಲ ರೆಕಾರ್ಡಲ್ಲಿ ಹೋಗಿದೆ,
ದಾಖಲೆ ಬಂದಿಲ್ಲ.
ಆಯ್ತು, ಬಂದ್ರೆ
ಎಂತ ಉಪಾಧ್ಯಾಯ ನೀನು?
ಕ್ಯಾಮ್ರಾದಲ್ಲಿ ಹೋಗಿದೆ, ನನ್ನ ಹತ್ರ ದಾಖಲೆ ಇದೆ. ಯಾರು ಬಂದು ಜ ಕೇಳಿದ್ರು ಕೊಡ್ತೀನಿ ನಾನು.
ಬರ್ತಾ ಇದೆ.
ಏನು ಗೌಡ್ರೆ ಕೊಡೋಣ, ಹೌದು, ಉತ್ತರ ಉತ್ತರ ಕೊಡ್ಲಿ ಅವರು.
ಆಯ್ತು, ಇಲ್ಲಿ ಇಲ್ಲಿ ಮತ್ತೆ
ಅವ್ರು ಬರ್ಕೊಂಡಿರ್ತಾರೆ, ಎಲ್ಲ ಬರ್ಕೊಂತ ಇದ್ರು, ನೋಟ್ ಮಾಡ್ದ ನೋಟ್ ನೋಟ್ ಮಾಡ್ಕೊಂತ ಇದ್ರು, ಮಾಡ್ಕೊಂಡು ಕೊಡ್ತಾರೆ. ಅದರಿಂದ ನಾನು ಈ ಇದನ್ನ ಯಾಕೆ ಇಷ್ಟು ಎಳೆ ಎಳೆಯಾಗಿ ಬಿಡಿಸಿದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಸುಭಾಷಿತ ಇದೆ. ಕತ್ತಲಲ್ಲಿ ಎಲ್ಲ ವಸ್ತುಗಳು ಕತ್ತಲೆ ಬಣ್ಣವನ್ನೇ ಪ್ರತಿನಿಧಿಸುತ್ತೆ. ಕತ್ತಲೆಯಲ್ಲಿ ಎಲ್ಲ ವಸ್ತುಗಳು ಕತ್ತೆಯ ಕತ್ತಲ ಬಣ್ಣವನ್ನೇ ಪ್ರತಿನಿಧಿಸುತ್ತದೆ. ಬೆಳಕಿದ್ದಾಗಷ್ಟೇ ವೈವಿಧ್ಯತೆ ಸ್ಪಷ್ಟವಾಗಿ ಗೋಚರಿಸಲು ಸಾಧ್ಯ. ಇದೊಂಥರ ವಕ್ಫ್ ಬೋರ್ಡ್ ಅನ್ನೋದು ಒಂಥರ ಕಪ್ಪು ಬೆಕ್ಕಿದ್ದಂಗೆ, ಬ್ಲ್ಯಾಕ್ ಕ್ಯಾಟ್, ಬ್ಲ್ಯಾಕ್ ಕ್ಯಾಟ್ ಇದು ಕತ್ಲಲ್ಲಿ ಏನು ಕಾಣಿಸಲ್ಲ, ಬೆಳಕು ಚೆಲ್ಲಿದ್ರೆ ಮಾತ್ರ ಕಾಣಿಸೋದು. ಅದಕ್ಕೋಸ್ಕರ ಈ ಬ್ಲ್ಯಾಕ್ ಕ್ಯಾಟ್ಗೆ ಬೆಳಕನ್ನ ಚೆಲ್ಲಿದ್ದೀನಿ, ಸರ್ಕಾರಕ್ಕೆ ಕಣ್ತೆರೆಸುವಂತ ಕೆಲಸ ಮಾಡಿದ್ದೀನಿ.
ಓಕೆ ಓಕೆ
ನೋಡಿ, ಇದು ಈ ವಕ್ಫ್ ಬೋರ್ಡ್ ಭೂತ ಒಂಥರ ದೆವ್ವದ ರೀತಿ ಇಡೀ ಕರ್ನಾಟಕವನ್ನ ಕಾಣ್ತಾ ಇದೆ. ಕಣ್ಣು ಬಿಟ್ಟು ನೋಡಿ ಸರ್ಕಾರ. ಅದರಿಂದ ಇವತ್ತು ಯಾರನ್ ಬೇಕಾದ್ರೂ ಎದುರಾಕೊಳ್ಳಿ ನೀವು, ಕರ್ನಾಟಕದಲ್ಲಿರೋ ರೈತರನ್ನ ಎದುರಾಕೊಂಬೇಡಿ ನೀವು. ಇಡೀ ಕರ್ನಾಟಕ ಅಳ್ಳಾಡುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಧ್ಯಕ್ಷರೇ. ಒಂದು, ಈ ಸರ್ಕಾರ ನಾವು ಇಷ್ಟೆಲ್ಲ ದಾಖಲೆಗಳು, ವಿಚಾರಗಳು, ಯಾವ್ಯಾವ ಹಳ್ಳಿ, ಯಾವ್ಯಾವ ಪಟ್ಟಣ ಎಲ್ಲವನ್ನ ತಗೊಂಡಿದ್ದೀನಿ. ಇಷ್ಟು ನಾನು ದಾಖಲೆಗಳನ್ನ ಕಲೆಕ್ಟ್ ಮಾಡೇ ಮಾತಾಡಿರೋದು. ಯಾರಿಗಾದ್ರೂ ಡೌಟ್ ಇದ್ರೆ ನನ್ನ ಹತ್ರ ಬಂದ್ರೆ ಎಲ್ಲಾ ದಾಖಲೆಗಳನ್ನ ಸಮೇತನೂ ಕೂಡ ನಾನು ಕೊಡ್ತಾ ಇದ್ದೀನಿ. ಅದರಿಂದ ನನ್ನ ನನ್ನ ಬೆ ಇದು ಏನು ನನ್ನ ಡಿಮ್ಯಾಂಡ್ ಏನು ಅಂತ ಹೇಳಿದ್ರೆ, ವಕ್ಫ್ ಅದಾಲತ್ತಿನ ಹೆಸರಿನಲ್ಲಿ ಸೃಷ್ಟಿರುವ ಗೊಂದಲವನ್ನ ಸರ್ಕಾರ ನಿವಾರಣೆ ಮಾಡಬೇಕು, ಮೊದಲನೇದು, ಫಸ್ಟ್ ಫಸ್ಟ್ ಪಾಯಿಂಟ್.
ಓಕೆ
ಎರಡನೇದು, ತಕ್ಷಣದಿಂದ ಆಸ್ತಿ ವಕ್ಫ್ ಆಸ್ತಿ ಎಂದು ಪಾಣಿಯಲ್ಲಿ ಮೆನ್ಷನ್ ಮಾಡಿದಿರಲ್ಲ, ಅದನ್ನ ರದ್ದು ಮಾಡಿ ಆಯಾಯ ರೈತನ ಹೆಸರಲ್ಲಿ ಪಾಣಿನೂ ಮತ್ತು ನೈನು ಮತ್ತು ಲೆವೆನ್ ಎರಡರಲ್ಲೂ ಬರಬೇಕು.
ಸೆಂಟ್ರಲ್ ವಕ್ಫ್ ಆಕ್ಟ್ ಅನ್ನ ಚೇಂಜ್ ಮಾಡಿಸಿ. ಏ ಜಮೀರ್, ಸೆಂಟ್ರಲ್ ವಕ್ಫ್ ಆಕ್ಟ್ ಅನ್ನ ಚೇಂಜ್ ಮಾಡಿದ್ರೆ ಇವೆಲ್ಲ ಸಾಧ್ಯ.
ವಕ್ಫ್ ಮಂಡಳಿಯ ಸಾವಿರದ ಒಂಬೈನೂರ ಸಾವಿರದ ಹೇಳ್ತೀನಿ ಅದನ್ನು.
ಅದಕ್ಕೆ ನೀವು ಎಂ ಪಿ ಆಗಿ ಅಲ್ಲಿ
ಮಾಡಿಸಿ, ಅದನ್ನ ಮಾಡಿಸಿದ್ರೆ ಇವೆಲ್ಲ ಮಾಡ್ಲಿಕ್ಕಾಗುತ್ತೆ. To strengthen
Rayareddy ಅವರೇ.
ಸರ್ಕಾರ ನಿಮ್ದಲ್ವಾ ಸರ್?
your hand, to to strengthen
ಸರ್ಕಾರ ನಿಮ್ದಲ್ವಾ? ಮಾಡಿ
okay
your hand ಹೇಳ್ತೇನೆ.
ಮಾಡಿ.
ವಕ್ಫ್ ಆಕ್ಟ್ ಅನ್ನ
ನಾವೇನಾದ್ರು ನಿಮ್ಗೆ ಅದಕ್ಕೆ ಅಪೋಸ್
ರಾಯರೆಡ್ಡಿ
ಚೇಂಜ್
ಮಾಡಿ ಕೇಳಿ.
ಯಾಕೆ ಅದೆಲ್ಲ ಗೊತ್ತಿದೆ ಅಲ್ಲ, ಗೊತ್ತಿದೆ.
ಮಾಡಿ. ಸೆಂಟ್ರಲ್ ಆಕ್ಟ್ it is. ಆಮೇಲೆ ವಕ್ಫ್ ಮಾಡೆಲ್ ರೂಲ್ ಇದೆಯಲ್ಲ ಟೂ ತೌಸಂಡ್ ಸಿಕ್ಸ್ಟೀನ್, ಅದನ್ನ ಚೇಂಜ್ ಮಾಡಿ. ರೇ ಜಮೀರ್ ಭಾಯ್, ಅದನ್ನ ಚೇಂಜ್ ಮಾಡಿದ್ರೆ automatic you can do it.
Okay
ಇಷ್ಟೆಲ್ಲ ಕಂಠ ಶೋಷಣೆ ಯಾಕೆ? ಅಲ್ಲಿ ಚೇಂಜ್ ಮಾಡಿ, ಸೆಂಟ್ರಲ್ ನಿಮ್ಗೆ ಅಧಿಕಾರ ಐತಲ್ಲ, ಚೇಂಜ್ ಮಾಡಿದ್ರೆ ಮುಗ್ದೋತ್ ಐದ್ ನಿಮಿಷಕ್ಕೆ. ಅವ್ರವ್ರ ಆಸ್ತಿ ಅವ್ರವ್ರಿಗೆ ಬರುತ್ತೆ. ನೀವು ಅದು ಏನೋ ಆಗಿತ್ತೆ ಅಂತ ಭೂತ ಬಂದ್ಬಿಡ್ತೀನಿ ಭೂತ ಬಂದ್ಬಿಡ್ತೀನಿ ಅಂತ ಬಿಡಕ್ ಹೋಗ್ಬೇಡಿ.
ಶಿವಲಿಂಗ ಅವ್ರೆ,
ಪ್ರಾಮಾಣಿಕತೆ ನಮಗಿದೆ. ಒಂದೇ ಒಂದು ರೈತನ ಒಂದೇ ಒಂದು ಅಡಿ ಜಾಗ ಹೋಗಕ್ ಬಿಡಲ್ಲ ನಾವು.
ಬದಲಾವಣೆ ಮಾಡ್ಲಿಕ್ಕೆ, ಅಮೆಂಡ್ಮೆಂಟ್ ಮಾಡ್ಲಿಕ್ಕೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ
ರೈತನ ಉಳಿಸ್ತೀವಿ.
ಓಕೆ
ನೀವು ಆ ಸೆಂಟ್ರಲ್ ಇದು ಆಪ್ಷನ್ ಚೇಂಜ್ ಮಾಡಿ.
ಬೆಂಬಲ ಕೊಡ್ಬೇಕಲ್ಲ. ನಿಮ್ಮವ್ರು ಇದ್ದಾರೆ ಲೋಕಸಭಾ ಸದಸ್ಯರು, ಬೆಂಬಲ ಕೊಡಿ.
ಆಯ್ತು, ಅವ್ರು ಮುಗಿಸ್ಲಿ.
ಹಾ, ಯಾಕೆ?
ಜಮೀರ್ ಮಿನಿಸ್ಟರ್ ಅವ್ರು ಮುಗಿಸ್ತಾರೆ ಈಗ, ಮುಗಿಸ್
ಅವು ಅವು ಉತ್ತರ ಏನು ಕೊಡಲ್ಲ ಬಿಡಿ, ಬಿರಿ ಇಲ್ಲೇ ಮಾತಾಡ ಆಗೋಯ್ತಲ್ಲ, ಇನ್ನೇನು ಉತ್ತರ ಏನಿರ್ತೈತೆ ಅದ್ರಲ್ಲಿ?
ಎಲ್ಲ ಎಲ್ಲ
ಬಿರಿ ಉತ್ತರನೇ ಇಲ್ಲೇ ಎಲ್ಲ ಆಗೋಯ್ತು. ಸನ್ಮಾನ್ಯ ಅಧ್ಯಕ್ಷ, ನಾಲ್ಕನೇದು
ಅಂತ ಹೇಳ್ತಾ ಇರೋದು. ರಿಪ್ಲೈ ನನ್ ಬೇಕಾಗಿಲ್ಲ, ಆಲ್ರೆಡಿ ಮಿನಿಸ್ಟರ್ ಉತ್ತರ ಕೊಟ್ಬಿಟ್ಟಿದಾರೆ ಅಂತ ಹೇಳ್ತಾ ಇರೋದು ಅವರು.
ಸಾವಿರದ ಒಂಬೈನೂರ ಹಾ ಸಾವಿರದ ಒಂಬೈನೂರ ಗೆಜೆಟ್ ಅಧಿಸೂಚನೆ ಏನು ಹೊರಡಿಸಿದಾರ ಅದನ್ನ ಹಿಂಪಡಿಬೇಕು.
ಓಕೆ
ಮತ್ತೆ ಈಗಾಗಲೇ ನಮ್ಮ ರಾಯರೆಡ್ಡಿಯವರು ಎಲ್ಲರೂ ನಾವೆಲ್ಲ ಹೇಳೋದು ಏನ್ ಗೌಡ್ರೆ, ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನ ಸರ್ವಾನುಮತದಿಂದ ನಾವೆಲ್ಲರೂ ಸೇರಿ, ಹಾ ಕಾಂಗ್ರೆಸ್ ಅವರು ಸಪೋರ್ಟ್ ತಗೊಂಡು ನಾವೆಲ್ಲರೂ ಸೇರಿ ಒಂದು ಸರ್ವಾನುಮತದ ನಿರ್ಣಯ ಮಾಡಿ ಈ ರೈತರಿಗೆ ಏನ್ ಅನ್ಯಾಯ ಆಗ್ತಾ ಇದೆ, ಹಿಂದೂಗಳಿಗೆ ಏನ್ ಅನ್ಯಾಯ ಆಗ್ತಾ ಇದೆ, ಇದಕ್ಕೆ ಒಂದು ಅಂತ್ಯ ಆಡೋ ರೀತಿ, ಒಂದು ಅಂತ್ಯ ಆಡೋ ರೀತಿ
ಹಿಂದೂಗಳಿಗೆ ಅನ್ಯಾಯ ಅಂತಿರಲ್ಲ ಅಶೋಕರೇ, ಅಶೋಕರೇ,
Ninety five percent Muslim
ಎಲ್ಲರನ್ನು ಕೂಡ ಎಲ್ಲರನ್ನು ಕೂಡ ಇದರಲ್ಲಿ ಪ್ರತಿಯೊಂದನ್ನು ಕೂಡ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದು, ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ನೀವು, ಹಿಂದೂಗಳ ಆಸ್ತಿನೇ ಹೊಡಿತಾ ಇರೋದು ನೀವು, ಹಿಂದೂಗಳ ದೇವಸ್ಥಾನನೇ ಹೊಡಿತಾ ಇರೋದು, ನೀವು ಫಾರೆಸ್ಟ್ ದೇವಸ್ಥಾನನೇ ಹೊಡಿತಾ ಇರೋದು.
ಹಿಂದೂಗಳಿಗೆ ಅನ್ಯಾಯ ಅಂತಿರಲ್ಲ. ಒಂದ್ ನಿಮಿಷ, ಹಿಂದೂಗಳಿಗೆ ಅನ್ಯಾಯ ಅಂತಿರಲ್ಲ. ಮುಜರಾದಲ್ಲಿ ಎಫ್ ಆಸ್ತಿ ಇದೆ ಸ್ವಾಮಿ. ಮುಜ್ರ ಮುಜ್ರ ಮುಜರಾದಲ್ಲಿ ಟೋಟಲ್ ಮುಜರಾ ಆಸ್ತಿ ಎಷ್ಟಿದೆ? ಮುಜರಾದಲ್ಲಿ ಮುಜರಾಯಿ ಆಸ್ತಿ ಎಷ್ಟಿದೆ ಅಂತ ಹೇಳಿ ಒಂಚೂರು. ಮುಜರಾಯಿ ಆಸ್ತಿ ಎಷ್ಟಿದೆ?
ಅದಕ್ಕೋಸ್ಕರ ನಾವು ಹೋರಾಟ, ಅದಕ್ಕೋಸ್ಕರ ಹೋರಾಟ.
ಮುಜರಾಯಿ ಆಸ್ತಿ ಎಷ್ಟಿದೆ ಹೇಳಿ.
ಈ ಹಿಂದೂ ಭೂಮಿ ಕಬಳಿಸಬಾರ್ದು ನೀವು.
ಮುಜರಾಯಿ ಆಸ್ತಿ ಎಷ್ಟಿದೆ ಗೊತ್ತಿದ್ಯಾ? ಮುಜ್ರ ಮುಜರಾಯಿ ಆಸ್ತಿ ಎಷ್ಟಿದೆ ಗೊತ್ತಾ?
ಬ್ರಿಟಿಷರು ಬ್ರಿಟಿಷರು ಹಿಂದೂ ಮುಸ್ಲಿಮರನ್ನ ಹೊಡೆದ್ರು,
ಅದು ಮುಜರಾದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಗೊತ್ತಿದ್ಯಾ?
ಬೀದರ್ನಲ್ಲಿ ಬಸವಗಿರಿ.
ನೀವು ಅದೇ ದಾರಿಯಲ್ಲಿ ಕಾಂಗ್ರೆಸ್ ಅವರು ಹಿಂದೂ ಮುಸ್ಲಿಮನ್ನ ಹೊಡಿತಾ ಇದ್ದೀರಾ ನೀವು,
ಈಗ ರಾಜ್ಯಸಭೆ
ಹಿಂದೂ ಮುಸ್ಲಿಂ ಮಾಡ್ತಾ ಇರೋದು
ಅದನ್ನೇ ಹೊಡಿತಾ
ಆಯ್ತು
ಹಿಂದೂ ಮುಸ್ಲಿಂ ಮಾಡ್ತಾ ಇರೋದು ನೀವು.
ಇರೋದು ನೀವು ಕಾಂಗ್ರೆಸ್ ಅನ್ನ.
ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ.
ಅದೇ ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಏ ಹೋ ಅವರು ಕಾಂಗ್ರೆಸ್ ಅವರು, ಇದು
ಯಾವಾಗ ಚುನಾವಣೆ ಬಂದಿದೆ, ಚುನಾವಣೆ ಜನಗಳ ಮಧ್ಯದಲ್ಲಿ ಹೋಗಿ ನಮ್ಮ ಸಾಧನೆಯನ್ನ ತೋರಿಸ್ತಾ ಮತ ಕೇಳಿದ್ವಿ.
ಹಿಂದೂಗಳ
ಬ್ರಿಟಿಷರು, ಕಾಂಗ್ರೆಸ್
ನೀವು ಯಾವ ತರ ಸಾಧನೆ ತೋರಿಸಿದ್ರೆ
ಒಲಿಸ್ಕೊಳಕ್ಕೋಸ್ಕರ ಮಾಡ್ತಾರ ಕುತಂತ್ರ ಇದು.
ಅಧ್ಯಕ್ಷರು ಬ್ರಿಟಿಷರು.
ಹಿಂದೂ ಮುಸಲ್ಮಾನ್, ಹಿಂದೂ
ಆಯ್ತು, ಈಗ ಮುಗಿ.
ಅದರಿಂದ ನಿಮ್ ತಲೆಯಲ್ಲಿ ಅದೇ,
ಮುಸಲ್ಮಾನ್, ನಿಮ್ಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ
ಎಲ್ಲರಿಗೂ
ನಿಮ್ಮ
ಮುಸಲ್ಮಾನು ಬೇಕಾಗಿಲ್ಲ.
ಗೊತ್ತೈತೆ ಜನಕ್ಕೆ ನಡ್ರಿ ಹರೀಶ್,
ತಲೆಯಲ್ಲಿ ಅದೇ ಬಂದ್ಬಿಟ್ಟಿದೆ.
ನಿಮ್ ಬೇಕಾಗಿರೋದು ಅಧಿಕಾರ,
ಗೊತ್ತಾಗತ್ತೆ ಜನಕ್ಕೆ.
ಒಟ್ಟಲ್ಲಿ
ನೀವು ಮಾಡ್ತಾ ಇರೋ
ನಿಮ್ಗೆ
ಹಿಂದೂಗಳ
ನಾಟಕ
ಬೇಕಾಗಿರೋದು ಅಧಿಕಾರ.
ಕಬಳಿಸ್ಬೇಕು,
ಎಲ್ಲ ಬಣ್ಣ ಹಚ್ಕೊಂಡು ನಾಟಕ ಆಡಿದ್ರೆ
ಯಾವ ಹಿಂದೂನೂ ಬೇಕಾಗಿಲ್ಲ,
ಹಿಂದೂಗಳಿಗೆ ಅನ್ಯಾಯ ಮಾಡ್ಬೇಕು.
ಬಣ್ಣ ಮಾಡ್ತಾ ಇದೀರ.
ಮುಸಲ್ಮಾನು ಬೇಕಾಗಿಲ್ಲ ಇವ್ರಿಗೆ.